ಹಿಂದೂ ಧರ್ಮದಲ್ಲಿ ದೇವರ ಕಲ್ಪನೆಯು ಬಹುಮುಖವಾಗಿದ್ದು, ಏಕದೇವತಾವಾದ, ಬಹುದೇವತಾವಾದ ಮತ್ತು ನಿರಾಕಾರ ತತ್ವಗಳ ಸಮ್ಮಿಲನವನ್ನು ಒಳಗೊಂಡಿದೆ. ಪ್ರಮುಖ ಅಂಶಗಳು: ಪರಬ್ರಹ್ಮ, ಇದು ದೇವರ ನಿರಾಕಾರ, ಸರ್ವವ್ಯಾಪಿ ಮತ್ತು ಅನಂತ ಸ್ವರೂಪವಾಗಿದೆ. ಇದನ್ನು ಸತ್ ಚಿತ್ ಆನಂದ, ಸತ್ಯ, ಜ್ಞಾನ, ಆನಂದ ಎಂದು ವರ್ಣಿಸಲಾಗುತ್ತದೆ. ಉಪನಿಷತ್ತುಗಳು ಈ ತತ್ವವನ್ನು ಒತ್ತಿ ಹೇಳುತ್ತವೆ. ತ್ರಿಮೂರ್ತಿಗಳು: ಬ್ರಹ್ಮ, ಸೃಷ್ಟಿಕರ್ತ, ವಿಶ್ವದ ಉತ್ಪತ್ತಿಗೆ ಕಾರಣ. ವಿಷ್ಣು, ಪಾಲಕ, ವಿಶ್ವದ ಸಂರಕ್ಷಣೆ ಮತ್ತು ಧರ್ಮದ ಸ್ಥಾಪನೆಗಾಗಿ ರಾಮ, ಕೃಷ್ಣನಂತಹ ಅವತಾರಗಳನ್ನು ತಾಳುವವನು. ಶಿವ, ಸಂಹಾರಕ, ರೂಪಾಂತರ ಮತ್ತು ಪುನರ್ಜನ್ಮದ ಸಂಕೇತ. ಇತರ ದೇವತೆಗಳು: ಹಿಂದೂ ಧರ್ಮದಲ್ಲಿ ಗಣೇಶ, ದುರ್ಗಾ, ಲಕ್ಷ್ಮಿ, ಸರಸ್ವತಿ, ಹನುಮಂತ, ಕಾರ್ತಿಕೇಯನಂತಹ ಅನೇಕ ದೇವತೆಗಳಿದ್ದಾರೆ. ಪ್ರತಿಯೊಂದು ದೇವತೆಯು ಜೀವನದ ನಿರ್ದಿಷ್ಟ ಅಂಶಗಳನ್ನು, ಜ್ಞಾನ, ಶಕ್ತಿ, ಸಂಪತ್ತು ಇತ್ಯಾದಿ ಪ್ರತಿನಿಧಿಸುತ್ತದೆ. ಬಹುದೇವತಾವಾದ ಮತ್ತು ಏಕದೇವತಾವಾದ: ಹಿಂದೂ ಧರ್ಮವು ಬಹು ದೇವತೆಗಳನ್ನು ಒಳಗೊಂಡರೂ, ಎಲ್ಲ ದೇವತೆಗಳು ಒಂದೇ ಪರಬ್ರಹ್ಮನ ವಿವಿಧ ರೂಪಗಳೆಂದು ಒಪ್ಪಿಕೊಳ್ಳಲಾಗುತ್ತದೆ. ಭಕ್ತರು ತಮ್ಮ ಇಷ್ಟದೇವತೆಯನ್ನು, ಉದಾ, ವಿಷ್ಣು, ಶಿವ, ಶಕ್ತಿ, ಆರಾಧಿಸಬಹುದು, ಆದರೆ ಇತರ ದೇವತೆಗಳನ್ನು ಗೌರವಿಸುತ್ತಾರೆ. ಆಧ್ಯಾತ್ಮಿಕ ದೃಷ್ಟಿಕೋನ: ಭಗವದ್ಗೀತೆ, ವೇದಗಳು ಮತ್ತು ಉಪನಿಷತ್ತುಗಳಂತಹ ಗ್ರಂಥಗಳು ದೇವರನ್ನು ಒಳಗಿನ ಆತ್ಮದ ಆತ್ಮ ಮೂಲಕ ಅರಿಯಬಹುದೆಂದು ಹೇಳುತ್ತವೆ. ಆತ್ಮವೇ ಪರಮಾತ್ಮನ ಒಂದು ಭಾಗವೆಂದು ಭಾವಿಸಲಾಗುತ್ತದೆ. ಆರಾಧನೆ: ದೇವರನ್ನು ದೇವಾಲಯಗಳಲ್ಲಿ ವಿಗ್ರಹಗಳ ಮೂಲಕ, ಧ್ಯಾನ, ಭಜನೆ, ಯಜ್ಞ, ಪೂಜೆ ಮತ್ತು ಉತ್ಸವಗಳ ಮೂಲಕ ಆರಾಧಿಸಲಾಗುತ್ತದೆ. ಭಕ್ತಿಯು ದೇವರ ಮೇಲಿನ ಪ್ರೀತಿ ದೇವರನ್ನು ಸಮೀಪಿಸಲು ಪ್ರಮುಖ ಮಾರ್ಗವಾಗಿದೆ. ಹಿಂದೂ ಧರ್ಮದಲ್ಲಿ ದೇವರ ಕಲ್ಪನೆಯು ವೈವಿಧ್ಯಮಯವಾಗಿದ್ದು, ವೈಯಕ್ತಿಕ ಆಯ್ಕೆ ಮತ್ತು ಆಧ್ಯಾತ್ಮಿಕ ಗ್ರಹಿಕೆಗೆ ಸ್ವಾತಂತ್ರ್ಯವನ್ನು ನೀಡುತ್ತದೆ. ನೀವು ಯಾವ ದೇವತೆ ಅಥವಾ ತತ್ವದ ಬಗ್ಗೆ ಇನ್ನಷ್ಟು ತಿಳಿಯಲು ಬಯಸುವಿರಿ?